ಶುಭ ಮಧ್ಯಾಹ್ನ. Good afternoon, everyone. Yesterday we learnt about Dvirukti and Anukaranavaya. Today we'll understand about ಜೋಡು ನುಡಿಗಳು. Here also we'll have two words. First will have particular meaning. For the second word, it could be a meaningless word or synonym or antonym, anything it could be. Second word will not have particular meaning. These words are called ಜೋಡು ನುಡಿಗಳು. ಮೊದಲನೇ ಪದ ನಿರ್ದಿಷ್ಟವಾದ ಅರ್ಥ ಇರುತ್ತೆ. ಎರಡನೇ ಪದ ನಿರ್ದಿಷ್ಟವಾದ ಅರ್ಥ ಇರಲ್ಲ. ಅರ್ಥ ಇಲ್ಲದೆ ಇರಬಹುದು, ವಿರುದ್ಧಾರ್ಥಕ ಪದ ಆಗಿರ್ಬೋದು ಅಥವಾ ಸಮಾನಾರ್ಥಕ ಪದ ಆಗಿರ್ಬೋದು, ಏನಾದರೂ ಆಗಿರ್ಬೋದು ಎರಡನೇ ಪದ. ಸೊ ಅದನ್ನು ನಾವು ಜೋಡು ನುಡಿಗಳು ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್ಸ್, ಬೆಟ್ಟಗುಡ್ಡ, ತಿಂಡಿ ತಿನಿಸು, ಅಕ್ಕಪಕ್ಕ, ಕಾಡು ಮೇಡು, ಹಗಲು ರಾತ್ರಿ, like this. Today also we'll learn few sentences. Who are you? That in Kannada, ನೀನು ಯಾರು? Where you were? ನೀನು ಎಲ್ಲಿದ್ದೆ? What do you want? ನಿನಗೆ ಏನು ಬೇಕು? I have written few ದ್ವಿರುಕ್ತಿ, ಅನುಕರಣಾವ್ಯಯ and ಜೋಡು ನುಡಿಗಳು words on the board. Let me read them now.
ದ್ವಿರುಕ್ತಿ ಪದಗಳು: ಬೇಗ ಬೇಗ, ಎರಡೆರಡು, 2 + 2 ಎರಡೆರಡು, ಹೌದು ಹೌದು, ನೋಡು ನೋಡು, ಒಂದೊಂದು, ಎಲ್ಲೆಲ್ಲಿ, ನಿಲ್ಲು ನಿಲ್ಲು, ಓಡೋಡಿ, ಕೊನೆ ಕೊನೆಗೆ, ಕುದಿ ಕುದಿ, ಈಗೀಗ, ಊರೂರು, ದಿನ ದಿನ. ಅನುಕರಣಾವ್ಯಯ ಪದಗಳು: ಸರಸರ, ಕಟಕಟ, ಗರಗರ, ಗಳಗಳ, ಘಮಘಮ, ಮಿರಮಿರ, ಡಬಡಬ, ಢಣಢಣ, ಪಿಳಪಿಳ, ಜಿಟಿಜಿಟಿ, ಪಟಪಟ, ಥಳಥಳ, ದಗದಗ, ಗುಜುಗುಜು, ರಪರಪ. ಜೋಡು ನುಡಿಗಳು ಆರ್ ಜೋಡು ನುಡಿ ಪದಗಳು: ಬೆಟ್ಟಗುಡ್ಡ, ಅಕ್ಕಪಕ್ಕ, ಜನಜಾತ್ರೆ, ಅದಲು ಬದಲು, ಆಟ ಪಾಠ, ಅಕ್ಕ ತಂಗಿ, ದವಸ ಧಾನ್ಯ, ದನಕರು, ತಿಂಡಿ ತೀರ್ಥ, ಮಳೆ ಬೆಳೆ, ಅತ್ತ ಇತ್ತ, ಅವಳಿ ಜವಳಿ, ಗುಡಿ ಗೋಪುರ, ರೀತಿ ನೀತಿ.
Bye for today. See in the next class. Next ಕ್ಲಾಸಲ್ಲಿ ಸಿಗೋಣ. ನೆಕ್ಸ್ಟ್ ಕ್ಲಾಸಲ್ಲಿ ಬಿಡಿಸಿ ಬರೆಯಿರಿ, ಪದಗಳನ್ನು ಹೇಗೆ ಬಿಡಿಸಿ ಬರೆಯೋದು. So how to split and write the words, about that we'll understand.